ಗೃಹ ಸಚಿವರು ಹೋಗಿ ಬಳ್ಳಾರಿಯಲ್ಲಿ ಸಭೆ ಮಾಡಬೇಕಾಗಿತ್ತು, ಡಿ ಸಿ ಎಂ ಹೋಗಿ ಸಭೆ ಮಾಡಿದ್ದಾರೆ ಅಂದ್ರೆ ಈ ಗೃಹ ಇಲಾಖೆನ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನುವಂತ ಆರೋಪ ಮಾಡಿದ್ದಾರೆ.
ಒತ್ತುವರಿ ಮಾಡ್ಕೊಂಡಿದ್ದಾರೆ ಡಿಸಿಎಂ.
ಅವರು ಜವಾಬ್ದಾರಿಯುತವಾದಂಥ ಸಚಿವರು, ಉಪಮುಖ್ಯಮಂತ್ರಿಗಳು. ನಿಜ, ಅವರು ಕುಮಾರಸ್ವಾಮಿ ಅವರು ಹೇಳೋ ಪ್ರಕಾರ ಅವರೊಬ್ರು ಕ್ಯಾಬಿನೆಟ್ ದರ್ಜೆ ಸಚಿವರು ಅಷ್ಟೇ ಬಿಟ್ರೆ ಅವ್ರಿಗೆ ಯಾವುದು ಎಕ್ಸ್ಟ್ರಾ ಅಧಿಕಾರ ಇಲ್ಲ ಅನ್ನೋ ಮಾತನ್ನು ಹೇಳಿದರೆ ಅದು ಆ, ಕಾನೂನಾತ್ಮಕ ಅಥವಾ ಸಂವಿಧಾನಾತ್ಮಕವಾಗಿ ಅದು ಸರಿ ಇರ್ಬೋದು. ಆದರೆ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಅಲ್ಲಿ ಹೋಗಿರೋದನ್ನ ಆ, ತಪ್ಪು ಅಂತ ಹೇಳೋದು ಸರಿ ಇಲ್ಲ. ಯಾಕೆಂದ್ರೆ ಅವರು ಒಬ್ಬ ಸಚಿವರಾಗಿ ಅಂತಾನೆ ಇಟ್ಕೊಳ್ಳಿ, ಕ್ಯಾಬಿನೆಟ್ ಸಚಿವರಾಗಿ ಅಂತ ಇಟ್ಕೊಳ್ಳಿ, ಅದು ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಅಂತ ಹೇಳಿ ಅವರನ್ನ ಪ್ರಮಾಣ ವಚನ ಕೊಟ್ಟಿರ್ತಕ್ಕಂಥದ್ದು. ಆ ಜವಾಬ್ದಾರಿಯಿಂದ ಅವ್ರು ಹೋಗಿದ್ದಾರೆ. ಅದರಲ್ಲಿ ಆ ಈಗ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಅವರು ಹೋದ್ರು. ನಾನು ಅಲ್ಲಿ ಆಗ್ತಕ್ಕಂಥ ಘಟನೆ ವಿವರಗಳನ್ನ ತಗೊಂಡು ನಮ್ಮ ಇಲಾಖೆಯಲ್ಲಿ ಈಗ ನಾವೇನಾಗುತ್ತೆ, ನಾವು ಸಂಬಂಧಪಟ್ಟ ಸಚಿವರು, ನಾನು ಹೋದ ಮೇಲೆ ಅಲ್ಲಿ ಏನೇನೋ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟಿದ್ದಾರೆ. ಒಂದು ವೇಳೆ ನಾನು ಇಮಿಡಿಯೇಟ್ ಆಗಿ ಅಲ್ಲಿ ಹೋಗಿದ್ರೆ, ಓ ಮಂತ್ರಿಗಳು ಬಂದ್ರು ಏನೇನೋ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದಾರೆ, ಅವ್ರ ಪರವಾಗಿ ಕೊಟ್ಟಿದ್ದಾರೆ, ಇವ್ರ ಪರವಾಗಿ ಕೊಟ್ಟಿದ್ದಾರೆ ಅಂತ ಕೂಡ ಕಮೆಂಟ್ಸ್ಗಳು ಬರುತ್ತೆ. ನಾವು ಹೋಗುವಾಗ ಕೂಡ ಒಂದಿಷ್ಟು ಯೋಚನೆ ಮಾಡಿ ಅಲ್ಲಿ ಇನ್ವೆಸ್ಟಿಗೇಷನ್ ಯಾವುದು ಕೂಡ ಅದನ್ನು ತೊಂದರೆ ಆಗದಾಗೆ, ಯಾರಿಗೂ ನಾವು ಇಂಟರ್ಫಿಯರ್ ಆಗದಂಗೆ ತನಿಖೆ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ನಾವು ತಡೆದು ಹೋಗ್ತೇವೆ. ಯಾವಾಗ್ಲೂ ಕೂಡ ಘಟನೆ ಆದಾಗ ಇಮಿಡಿಯೇಟ್ ಆಗಿ ಹೋಗೋದಿಲ್ಲ, unless it is really an emergency. ಅಂತ ಸಂದರ್ಭದಲ್ಲಿ ನಾನು ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಹೋಗ್ಲಿಲ್ಲ. ಉಪಮುಖ್ಯಮಂತ್ರಿಯಾಗಿ, ಒಬ್ಬ ಸಚಿವನಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ಅವರು ಹೋಗಿದ್ದಾರೆ. ಹೋಗಿ ಅವರು ಅಲ್ಲಿ ಆ ಸತ್ತವರ ಕುಟುಂಬ, ಸತ್ತವನ ವ್ಯಕ್ತಿಯ ಕುಟುಂಬದ ಕುಂಡು ಸದಸ್ಯರನ್ನೆಲ್ಲ ಭೇಟಿ ಮಾಡಿ ಸಾಂತ್ವನ ಹೇಳಿ ಒಂದು ಮಾನವೀಯತೆ ದೃಷ್ಟಿಯಿಂದ ಹೋಗಿದ್ದಾರೆ ಅವರು. ಅದು ತಪ್ಪು ಅಂತ ಕುಮಾರಸ್ವಾಮಿ ಅವರು ಹೇಳೋದಾದ್ರೆ ನಾವು ಏನ್ ಹೇಳ್ಬೇಕು ಅವ್ರಿಗೆ?
ಇಲ್ಲ, ಇಲಾಖೆಯಲ್ಲೇ ಆ ತರದ ಹಸ್ತಕ್ಷೇಪ ಇಲ್ಲ ಅಲ್ಲ ಸರ್?
ಸಿಎಂ ಮತ್ತೆ ಗೃಹ ಸಚಿವರು ಏನಾದ್ರು ಡೈರೆಕ್ಷನ್ ಕೊಟ್ಟಿದ್ರ ಅಂತ ಸಭೆ ನಡೆಸೋದು ಸಭೆ ನಡೆಸೋದಕ್ಕೆ ಯಾರು ಅನುಮತಿ ಕೊಟ್ಟಿದ್ರು ಅಂತ?
ಆ ಅನುಮತಿ ಏನ್ರಿ, ಸರ್ಕಾರದ ಪ್ರತಿನಿಧಿ ಅಲ್ವಾ ಅವರು? ಅದರಲ್ಲಿ ಈಗ ನಾನು ಹೋಗ್ತೀನಪ್ಪ, ನಾನು ಭದ್ರಾವತಿಗೆ ಇದು ಏನದು ಭದ್ರಾ ಪ್ರಾಜೆಕ್ಟಿಗೆ ಹೋಗ್ತೀನಿ. ಅಲ್ಲಿ ಹೋಗಿ ನಾನು ಆ ಇರಿಗೇಷನ್ ಅಧಿಕಾರಿಗಳನ್ನ ಕರೆದು ಏನ್ರಿ ಆಗಿದೆ ಇಲ್ಲೆಲ್ಲ ಗೇಟು ಎಲ್ಲ, ಲಾಸ್ಟ್ ಟೈಮ್ ನಾನು ಹೋಗಿದ್ದೆ, ನಾನು ಅವಾಗ ವಿಚಾರ ಮಾಡ್ಕೊಂಡು ಬಂದೆ, ಅದು ಅದು ತಪ್ಪು ಅಂತ ಹೇಳ್ಬಿಟ್ರೆ.
ಸರ್, ಈಗ ಬಳ್ಳಾರಿ ಪ್ರಕರಣವನ್ನ ಸಿಬಿಐಗೆ
ಈಗ ಹಂಗ ನೋಡ್ಕೊಂಡ್ರೆ ಕ್ಯಾಬಿನೆಟ್ ಅಲ್ಲಿ ಅವರು ಯಾರ್ಯಾರು ಮಿನಿಸ್ಟರ್ ಇರ್ತಾರ ಅವರೇ ಕ್ಯಾಬಿನೆಟ್ ಅಂತ ಹೇಗೆ ಕರೀತಾರೆ? ಎಲ್ಲರೂ ಅವ್ರು ಬೇರೆ ಖಾತೆ ಇದ್ರು ಕೂಡ ಅವ್ರು ಭಾಗವಹಿಸ್ತಾರಲ್ಲ ಚರ್ಚೆನಲ್ಲಿ, ಅವ್ರ ಅಭಿಪ್ರಾಯ ಹೇಳ್ತಾರಲ್ವಾ. ಎಷ್ಟೋ ಸಾರಿ ಈಗ ನಾನೊಂದು ಖಾತೆಯಿಂದ ನಾನು ಒಂದು ಪ್ರಪೋಸಲ್ ತಗೊಂಡ್ ಬಂದ್ರೆ ಬೇರೆ ಮಂತ್ರಿಗಳು ಮಾತಾಡಿ ಅದನ್ನ ತಡೆ ಹಿಡಿಯತಕ್ಕಂಥ ಕೆಲಸಗಳು, ತೀರ್ಮಾನಗಳು ಎಷ್ಟೋ ಸಾರಿ ಆಗಿದ್ದಾವೆ. ಹಂಗಂತೇಳಿ ಅವ್ರು ಹಸ್ತಕ್ಷೇಪ ಮಾಡ್ತಾರೆ.
ಆ ರೀತಿ
ನಿಜವಾದ ಹಸ್ತಕ್ಷೇಪ ಮಾಡಿ ಅವರೇನಾದ್ರೂ ಡೈರೆಕ್ಷನ್ಸ್ ಕೊಟ್ಟು ಪೊಲೀಸ್ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟು ಆ ತೀರ್ಮಾನಗಳಾಗಿ ಅದರ ಇಂಪ್ಯಾಕ್ಟ್ ಬೇರೆ ತರ ಆಗಿ ಅದೆಲ್ಲ ಆಗಿದ್ರೆ ನಾನು ಒಪ್ತೀನಿ, ಅವ್ರು ಹೇಳೋದನ್ನ ಒಪ್ಪೋಣ. ಆದ್ರೆ ಈ ರೀತಿ ಒಬ್ಬ ಸಚಿವರು ಹೋಗಿ ಜವಾಬ್ದಾರಿಯುತ ಕೆಲಸಗಳನ್ನ ಮಾಡೋದು ಸರಿ ಇಲ್ಲ ಅನ್ನೋದು ಯಾವ ರೀತಿಯಲ್ಲಿ ಅವ್ರು ಅರ್ಥೈಸ್ಕೊಂಡಿದಾರೋ ಗೊತ್ತಿಲ್ಲ.
ಗೃಹ ಇಲಾಖೆಯಲ್ಲಿ ಆ ರೀತಿ ಹಸ್ತಕ್ಷೇಪ ಇಲ್ಲ ಅಂತ
ಅದನ್ನ ಹೇಳಿದ್ನಲ್ಲ, ಅವ್ರ ಹಸ್ತಕ್ಷೇಪ ಏನೂ ಮಾಡಕ್ ಹೋಗಿಲ್ಲ ಅವರು.
ಅನು ಯಾಕೆಂದ್ರೆ ಸರ್ ಈ ವಿಚಾರ ಹೊಸದಲ್ಲ. ಈ ಹಿಂದೆ ಆರ್ ಸಿ ಬಿ ಪ್ರಕರಣ ಆದಾಗ್ಲೂ ಕೂಡ ಈ ವಿಚಾರ ಕೇಳಿ ಬಂದಿತ್ತು, ಗೃಹ ಇಲಾಖೆಯಲ್ಲಿ ಬೇರೆಯವ್ರ ಹಸ್ತಕ್ಷೇಪ ಇದೆ, ಅದಕ್ಕೆ ಕಂಟ್ರೋಲ್ ಇಲ್ಲದೆ ಈ ರೀತಿ ಆಗ್ತಾ ಇದೆ.
ನೋಡಿ, ಹಸ್ತಕ್ಷೇಪ ನಮ್ಮ ತೀರ್ಮಾನಗಳಲ್ಲಿ ಹಸ್ತಕ್ಷೇಪ ಯಾರು ಕೂಡ ಇಲ್ಲಿವರೆಗೆ ಮಾಡಿಲ್ಲ. ಮುಖ್ಯಮಂತ್ರಿಗಳು ನಾನು ತೀರ್ಮಾನಗಳನ್ನ ತಗೊಳ್ತೀವಿ. ಅದಕ್ಕೆ ನಾನು ಹೇಳಿದೆ, ಈಗ ಈಗ ನಾನೇ ನೇರವಾಗಿ ಹೇಳ್ಬೋದಿತ್ತಲ್ಲ, ಏನು ಸಿ I D ಕೊಡ್ತೇನೆ ಅಂತ ಹೇಳಿ. ಆದ್ರೆ ನಾನು ಮುಖ್ಯಮಂತ್ರಿಗಳನ್ನ ಯಾಕೆ ಅಂದ್ರೆ ನಾವೆಲ್ಲರೂ ಒಂದು ಜವಾಬ್ದಾರಿಯಿಂದ ಕೆಲಸ ಮಾಡ್ತೀವಿ.
ಹ್ಮ್.
ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಅವನ ಅವರ ಗಮನಕ್ಕೆ ತರದೆ ನಾನು ಇಂಥ ತೀರ್ಮಾನಗಳನ್ನ ಮಾಡಕ್ಕಾಗುತ್ತಾ?
ಅಲ್ಲ ಸರ್, ನೀವೊಂದು ಮಾತು ಹೇಳಿದ್ರಿ, ಬಳ್ಳಾರಿ I G P non transfer ಮಾಡಿಲ್ಲ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ.
ಅಲ್ಲ ರೀ, ಅದೇನು ಗೊತ್ತಿಲ್ಲ ಅಂತಲ್ಲ, ಗೊತ್ತಿದೆ ಗೊತ್ತಿದೆ ಆದ್ರೆ ಟ್ರಾನ್ಸ್ಫರ್ ಮಾಡೋರು ಯಾರು? ಡಿ ಪಿ ಆರ್ನವರು. ಆ ಅರ್ಥದಲ್ಲಿ ಹೇಳದ್ನೇ ವಿನಃ ನನಗೆ ಗೊತ್ತಿಲ್ಲ ಅಂತ ಹೇಳಲಿಲ್ಲ. ಗೊತ್ತಿದೆ. ಆಮೇಲೆ ಹರ್ಷ ಅನ್ನೋರ್ನ ಪೋಸ್ಟ್ ಮಾಡ್ತೀವಿ ಅನ್ನೋದು ಗೊತ್ತಿದೆ. ಆದ್ರೆ ತೀರ್ಮಾನ ಅಂದ್ರೆ ಇಶ್ಯೂ ಮಾಡೋರು ಯಾರು, ಡೈರೆಕ್ಷನ್ಸ್ ಕೊಡೋರು ಯಾರು, ಅದಕ್ಕೆ ಫೈಲಿಗೆ ಸೈನ್ ಹಾಕೋರು ಯಾರು? ಮುಖ್ಯಮಂತ್ರಿಗಳು.
ಈ ಎರಡು ಪ್ರಕರಣ ಒಟ್ಟಿಗೆ ಸಿ I D.
ಅದನ್ನ ಈಗ ಅದಕ್ಕೆ ನಾನು ಹೇಳಿದ್ದು ಚರ್ಚೆ ಮಾಡಿ ನಾನು ತೀರ್ಮಾನ ತಗೋತೀನಿ. ಇವತ್ತು ಮಾ ಭೇಟಿ ಮಾಡಿ ತೀರ್ಮಾನ ತಗೋತೀನಿ.